ಮಹದೇವಪ್ಪ ರಾಂಪುರೆ ವೈದ್ಯಕೀಯ ಮಹಾವಿದ್ಯಾಲಯದ ಆವರಣದಲ್ಲಿ ಹೊಸದಾಗಿ ನಿರ್ಮಾಣಗೊಂಡ ಸಿಎನ್ಡಿ ಬ್ಲಾಕ್ ವೈದ್ಯಕೀಯ ವಿದ್ಯಾರ್ಥಿಗಳ ಬೋಧನೆಗಾಗಿ ರಾಷ್ಟ್ರೀಯ ವೈದ್ಯಕೀಯ ಆಯೋಗದ ನಿಯಮಾನುಸಾರ ಕಟ್ಟಲ್ಪಟ್ಟಿದೆ. ಹಾಗೆಯೇ ಡಾಕ್ಟರ್ ಬಿ ಜವಳಿಯವರ ಹೆಸರಿನಲ್ಲಿರುವ ಸುಸಜ್ಜಿತ ಮತ್ತು ಆಧುನಿಕ ಸವಲತ್ತುಗಳನ್ನು ಒಳಗೊಂಡ ಒಳಾಂಗಣ ಕ್ರೀಡೆ ಸಂಕೀರ್ಣ ಇವತ್ತು ಕಾರ್ಯ ಅನುಷ್ಠಾನಕ್ಕೆ ಬರ್ತಿರೋದು ನಿಜಕ್ಕೂ ತುಂಬಾ ಸಂತಸದ ಸಂಗತಿ. ನಿಜಕ್ಕೂ ಇದು ಒಂದು ವೈದ್ಯಕೀಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಜೊತೆಗೆ ಒಳಾಂಗಣದಲ್ಲಿ ನಡೆಯುವ ಎಲ್ಲ ವಿವಿಧ ಕ್ರೀಡೆಗಳಿಗೆ ಬಹು ಉಪಯೋಗಿ ಸಂಕೀರ್ಣವಾಗಲಿದೆ. ಇಂತಹ ಒಂದು ಭವ್ಯವಾದ ವೈದ್ಯಕೀಯ ಮಹಾವಿದ್ಯಾಲಯದ ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಹಾಗೂ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಸಿ ಮತ್ತು ಡಿ ಬ್ಲಾಕ್ ಡಾಕ್ಟರ್ ಬಿ ಜವಳಿ ಒಳಾಂಗಣ ಕ್ರೀಡಾ ಸಂಕೀರ್ಣದ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅನ್ನು ಉದ್ಘಾಟಿಸಿದರು. ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಭೀಮಾಶಂಕರ್ ಸಿ ಬಿಲಗುಂದಿ ಅಧ್ಯಕ್ಷತೆಯಲ್ಲಿ ಜರುಗುವ ಉದ್ಘಾಟನಾ ಸಮಾರಂಭದಲ್ಲಿ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ ಸಚಿವರು ಡಾಕ್ಟರ್ ಶರಣಪ್ರಕಾಶ ಪಾಟೀಲ, ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಮತ್ತು ಜೇವರ್ಗಿಯ ಶಾಸಕ ಡಾಕ್ಟರ್ ಅಜಯ್ ಧರ್ಮಸಿಂಗ್, ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ ಮತ್ತು ಮಾಜಿ ಲೋಕಸಭಾ ಸದಸ್ಯರು ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಬಿಜಿ ಜವಳಿ ಗೌರವಾನ್ವಿತ ಅತಿಥಿಗಳಾಗಿ ಪಾಲ್ಗೊಳ್ತಾರೆ. ಇನ್ನು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ಆರ್ ಹರವಳ, ಕಾರ್ಯದರ್ಶಿಗಳಾದ ಡಾಕ್ಟರ್ ಜಗನ್ನಾಥ ಬಿಜಾಪುರ್, ಸಹ ಕಾರ್ಯದರ್ಶಿಗಳಾದ ಡಾಕ್ಟರ್ ಮಹದೇವಪ್ಪ ರಾಂಪುರೆ, ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದಾರೆ. ಮಹದೇವಪ್ಪ ರಾಂಪುರೆ ವೈದ್ಯಕೀಯ ವಿದ್ಯಾಲಯದ ಡೀನ್ ರಾಧಾ ಡಾಕ್ಟರ್ ಎಸ್ಎಂ ಪಾಟೀಲ್, ಕಾಲೇಜಿನ ಎಲ್ಲ ಪ್ರಾಧ್ಯಾಪಕರು ಮತ್ತು ವಿಭಾಗದ ಮುಖ್ಯಸ್ಥರು, ಬೋಧಕ ಸಿಬ್ಬಂದಿ, ವೈದ್ಯಕೀಯ ವಿದ್ಯಾರ್ಥಿಗಳು, ಎಲ್ಲ ಬೋಧಕೇತರ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ದಯವಿಟ್ಟು ತಾವು ನಮ್ಮ ಕಾಲೇಜಿನಲ್ಲಿ ಹೊಸದಾಗಿ ನಿರ್ಮಾಣಗೊಂಡ ಸಿ ಮತ್ತು D block doctor B G Javali ಒಳಾಂಗಣ ಕ್ರೀಡಾ ಸಂಕೀರ್ಣದ ಉದ್ಘಾಟನಾ ಸಮಾರಂಭಕ್ಕೆ ಕಲಬುರಗಿಯ ರಾಜಕೀಯ ಧುರೀಣರು ಮತ್ತು ಸಾಹಿತಿಗಳು, ಕವಿಗಳು, ಕಲಬುರಗಿಯ ಎಲ್ಲ ನನ್ನ ಜನತೆಯು ಉದ್ಘಾಟನಾ ಸಮಾರಂಭದ ಆಮಂತ್ರಣ ಪತ್ರವನ್ನು ಪತ್ರಿಕೆ ಮುಖಾಂತರ ಆಹ್ವಾನಿಸಲಾಗಿದೆ. ಎಲ್ಲರೂ ತಪ್ಪದೆ ಬರಬೇಕು ಅಂತ ಕೇಳಿಕೊಂಡಿದ್ದಾರೆ. Mallikarjuna Sangolagi, N K S T V four, Kalaburagi.
ಇವತ್ತಿನ ದಿವಸ ಏನದ ಅಂತಂದ್ರೆ, ನಮ್ಮ ಮೆಡಿಕಲ್ ಕಾಲೇಜ್ನು ಹಳಿದಾಯ್ತು. ನೈನ್ಟೀನ್ ಸಿಕ್ಸ್ಟಿ ತ್ರೀದಾಗ ಕಟ್ಟಿರದ. ಅವತ್ತೇನದ ಅಂತಂದ್ರೆ, ಎಲ್ಲರೂ ಏನದ ನಾವು ರಿನೋವೇಷನ್ ಮಾಡಬೇಕಾಗ್ತದ, ಪ್ಲಸ್ ಅದಕ್ಕೆ ಆಲ್ಟರ್ನೇಟ್ ನಾವು ಬಿಲ್ಡಿಂಗ್ ತಗೋಬೇಕಾಗ್ತದೆ. ಆಲ್ಟರ್ನೇಟ್ ಬಿಲ್ಡಿಂಗ್ ತಗೊಂಡಾಗ ನಾವು ಏನ್ ಮಾಡಿದೆವು, ನಾಳೆ ಏನದ ಅಂದ್ರೆ ಒಂದು ಮತ್ತು ಎರಡು ಫ್ಲೋರ್ ಏನದ ಈ ಟೈಪ್ ನಾವು ತೊಗೊಂಡಿದ್ದೇವೆ. It is totally square and we want to ಮುಂದಿನ ಬರೋ ದಿನಗಳಲ್ಲಿ ಯಾರನ್ನೂ ಯಾರಿಗೂ ಹರ್ಡಲ್ಸ್ ಆಗ್ಬಾರ್ದು. ಮುಂದೆ ಸ್ಟಾಫ್ನು ಏನು ಇದಕ್ಕೇನದಲ್ಲ, ಆ ಸೈಡ್ ಬಿಲ್ಡಿಂಗ್ ಮಾಡಿ ಕೆಸಿಂದ ಇದಕ್ಕೆ ಏನದಲ್ಲ, ಮುಂದೆ ಏನದ ಡೆಮಾಲಿಷನ್ ಮಾಡಿ ಮುಂದೆ ಏನು ಮಾಡ್ಬೇಕು ಎಂಬುದು ನೋಡ. ಒಂದು ಎರಡನೇದು ಏನದ ಅಂತಂದ್ರೆ, ನಾವು ಯಾವುದೇ ಮೆಡಿಕಲ್ ಕಾಲೇಜ್ನಾಗ ಹೋದಾಗ ನಮ್ಗೆ ಇಕ್ವಿಪ್ಮೆಂಟ್ಸ್ನು ಇದ್ದು, nearly about we have we have given sixty crore rupees to the medical college and Basaveshwara Hospital and Sangameshwara Hospital. ಯಾಕಂದ್ರೆ ಎನ್ ಎಂ ಸಿ ಬಂದಾಗ ನಾವು ಏನದ ಅಂತಂದ್ರೆ ಎಲ್ಲವೂ ನಾವು ಏನ್ ಬೇಕು ಎಲ್ಲ ಇಕ್ವಿಪ್ಮೆಂಟ್ಸ್ ಏನದ ಅಂದ್ರೆ ಫುಲ್ಫಿಲ್ ಮಾಡಿದೆವು. ಈಗ ಏನದ ಮುಂದೆ ಬರಂತ ದಿನಗಳಲ್ಲಿ ನಾವೇನದಂದ್ರೆ ಎಲ್ಲ ರೀತಿಲೇ ನಾವು ಫುಲ್ ಫ್ಲೆಜ್ ಆಗೇಬೇಕಾಗ್ತದ, ನಾವು ಆಗಿದ್ದೇವೆ.
ನಿಮ್ ಇಂಡಿವಿಜುವಲ್ ನಾನು ಮಾತಾಡ್ತಾ ಇಲ್ಲ.
ಏ
ಎಚ್ ಕೆ ಸೊಸೈಟಿ ಮೇಲೆ ದೊಡ್ಡ ಆರೋಪ ಏನಪ್ಪಾ ಅಂತಂದ್ರೆ, ಒಂದು ಸಲ ಒಬ್ರು ಯಾರೇ ಅಧ್ಯಕ್ಷರಾದ ಅಂದ್ರೆ ಎರಡ್ನೂರು ಮುನ್ನೂರು ಕೋಟಿ ರೂಪಾಯಿ ಇಲ್ಲಾಂದ್ರೆ ಮನೆಗೆ ಹೋಗಲ್ಲ ಅಂತ ಅಂತಕ್ಕಂಥದ್ದು ಆರೋಪ. ಇದು ಎಸ್ಟಾಬ್ಲಿಷ್ಡ್ ಅಲ್ಲ, ಅಥವಾ ನೀವು ಅಂತ ನಾನು ಹೇಳ್ತಾ ಇಲ್ಲ. ಸಿನ್ಸ್ ನಾನು ಮೂವತ್ತು ನಲವತ್ತು ವರ್ಷದಿಂದ ಇದು ಕೇಳ್ತಾ ಇದ್ದೀನಿ, ಕರೆಕ್ಟಾ ತಪ್ಪಾ ಅಂತಕ್ಕಂಥದ್ದು.
ಒಂದು ಮಾತು ಹೇಳ್ತೀನಿ ಕೇಳ ಎಲ್ಲರಿಗೆ. ಇದು ಏನು ನೀವು ಕೇಳೋದು ಕರೆಕ್ಟ್ ಕ್ವಶನ್ ಅದ. ನಾನು ಒಂದು ಸಲ ಹೇಳೀನಿ, ಯಾರು ಇನ್ ಯಾರು ಪ್ರೆಸಿಡೆಂಟ್ ನಿಂದಿರ್ತಾರ ಅವ್ರ ಬ್ಯಾಲೆನ್ಸ್ ಶೀಟ್ ಹಚ್ಚಿರಿ ಅಂತ ಕೇಳಿ. ಯಾರ್ದು ನಿಂದ್ರೋರು ನೀವೇ. ಇದು ಮಾತು ನಾ ಕೌನ್ಸಿಲ್ದಾಗ ಆಡೀನಿ. ಏನದ ಬ್ಯಾಲೆನ್ಸ್ ಶೀಟ್ ಹಚ್ಚಿರಿ, ಮುಂದೆ ಬಂದವ ಬ್ಯಾಲೆನ್ಸ್ ಶೀಟ್ ಏನು ನೋಡ್ರಿ, ಕುರ್ತಿ ಆಗ್ತದದು ಏನು ಅಂಬದು. ನಾ ಏನದಲ್ಲ ಇವತ್ತೂ ಡೈರೆಕ್ಷನ್ ಕೊಟ್ಟಿನಿ ಎಲ್ಲರಿಗೆ, ನಮ್ಮನು ಬ್ಯಾಲೆನ್ಸ್ ಶೀಟ್ ನೋಡ್ರಿ, ನಿಮ್ದು ಬ್ಯಾಲೆನ್ಸ್ ಶೀಟ್ ನೋಡ್ರಿ. ನೋಡಿ ಕೇಸಿಂದ ಇದ್ರಾಗ ಯಾರು ಏಟ್ ತೊಗೊಂಡಾರ, ಯಾರು ಏಟ್ ಬಿಟ್ಟಾರ ನಿಮಗೆ ಗೊತ್ತದ.
ಅದು ಹಂಗಲ್ರಿ, totally education society is going to in side of the commercialisation.
ಈಗ voters.
ಆ ಟೈಪ್ ಆಗಬಾರ್ದು.
ಕಮರ್ಷಿಯಲೈಸ್ ಏನು ಏನದ ಹೇಳ್ರಿ.
ಹ್ಞೂ ನಮ್ಗೆ ಇವೆಲ್ಲ ಎಷ್ಟು ಎಷ್ಟು ರೊಕ್ಕ ಇವೆಲ್ಲ ಮಂದಿ ತಲೆಗೆ ಅದೇ ಕೊಡ್ತಲ್ಲ ರೀ.
ಆ ಯಾವತ್ತು
ಮೆಡಿಕಲ್ ಕಾಲೇಜಾಗ ಹೋದ್ರೆ ಯಪ್ಪ ನಾಲ್ಕು ವರ್ಷ ಬಿಡು ಸುಮ್ಮ ಅವ ಇಂಟೆಲಿಜೆಂಟ್ ಇರ್ತಾನೆ, ನೈಂಟಿ ಪರ್ಸೆಂಟ್ ಸೀಟ್ ಸಿಗೋದಿಲ್ಲ. ನಮ್ಮ ಕಾಲೇಜಿಂದ ಬಂದ್ರೆ ಅಂಥವ್ರು ಸಹಿತ ಒಮ್ಮೆ ತೊಗೊಂಬ ತಮ್ಮ ಹತ್ತು ಲಕ್ಷ ಅಂದ್ರೆ ಎಲ್ಲಿ ಕೊಡ್ಬೇಕು ನಾವು?
ಈ ಇವತ್ತು ಇವತ್ತಿನ ಡೇಟ್ನಾಗ ಆಯ್ತು, ಇವತ್ತಿನ ಡೇಟ್ನಾಗ ಏನದ ಇವತ್ತಿನ ಡೇಟ್ನಾಗ ಏನದ ನಾ ಎರಡು ವರ್ಷ ಆಯಿತು P G under graduate seats ಏನದ ಅಂತಂದ್ರೆ directly filled by the C E T.
ಹ್ಞೂ ಅಲ್ಲಿ ನಿಮಗೆ ಗೊತ್ತ, ನಮ್ಗೆ ಗೊತ್ತ. Oh,
It is not in the hands of management. ಇದು ಚೇಂಜ್ ನೋಡ್ರಿ ಇವತ್ತು ಹೇಳಕತ್ತೀನಿ.
is it correct? Is it correct sir?
ಈಗ ಮುಂದೆ ಮುಂದೆ ಬರೋರು ಏನದ ಅಂದ್ರೆ ಇದಕ್ಕೇನು ಮಾಡಪ್ಲೇ ಇಲ್ಲ, ಏನು ಹೊಡ್ಕೊಂಬಪ್ಲೇ ಇಲ್ಲ, ಏನು ಮಾಡಪ್ಲೇ ಇಲ್ಲ. ಯಾಕೆ ತಲೆ ಖರಾಬ್ ಮಾಡ್ಕೊತಾರೆ?